ಎರಡನೇ ವರ್ಷದಲ್ಲಿ ಪಾದಾರ್ಪಣೆಯ ಪರೀಕ್ಷಾ ತೋಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅತ್ಯಂತ ಜನಪ್ರಿಯತೆ ಗಳಿಸಿ ಎಸ್ಎಸ್ಎಲ್ಸಿ ಮಕ್ಕಳ ಮನಗೆದ್ದು ಎರಡನೇ ಆವೃತ್ತಿಯಲ್ಲಿ ಶ್ರೀ ಎನ್ ಎಫ್ ಕಿತ್ತೂರು ಅವರು ಬರೆದಿರುವ ಪರೀಕ್ಷಾ ತೋಷ ಒಂದು ಹೆಜ್ಜೆ ಮುಂದೆ ಹೋಗಿ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬಾಣಾವರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ಒಂದು ನೂರ ಹತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕೈ ಸೇರಿ ಅವರ ಮುಂದಿನ ಭಾವಿ ಜೀವನ ನಿರ್ಮಿಸುವ ಎಸ್ಎಸ್ಎಲ್ಸಿ ಬೋರ್ಡ್ ಪರೀಕ್ಷೆಯ ಪರೀಕ್ಷಾ ತಯಾರಿಯ ಪ್ರಾರಂಭೋತ್ಸವಕ್ಕೆ ಕಾರಣವಾಯಿತು. ಪ್ರೌಢಶಾಲೆ ವಿಭಾಗದ ಉಪ ಪ್ರಾಚಾರ್ಯರಾದ ಶ್ರೀಮತಿ ಸುಮಾ ಎಸ್ ಮೇಡಂ, ಹಿಂದಿ ಶಿಕ್ಷಕಿಯರು ಅವರ ಮತ್ತು ಪದವಿ ಪೂರ್ವ ಕಾಲೇಜಿನ ಸಿಬ್ಬಂದಿ ವರ್ಗದವರು ಸಹಕಾರದೊಂದಿಗೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಯಿತು.